ಸ್ನೇಹಿತರೆ, ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಬಗ್ಗೆ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೀವು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣವನ್ನು ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ರೈತರು ವೈಟಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಕ್ಲಿಯರಾಗಿ ನಾನು ತಿಳಿಸ್ಕೊಡ್ಬೇಕಂತಂದರೆ ಈ ದಿನಾಂಕ ಬರುತ್ತೆ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ನಿಮಗೆ ವಿಡಿಯೋನ ಮಾಡಿ ತಿಳಿಸ್ಕೊಡ್ತಾ ಇರುವಂಥದ್ದು. ನೀವು ವಿಡಿಯೋನ ಕೊನೆಯವರೆಗೆ ನೋಡಿ, ವಿಡಿಯೋನು ಲೆಂತ್ ಇರೋದಿಲ್ಲ. ದಯವಿಟ್ಟು ನಾನು ದಿನಾಂಕ ಏಳಕ್ಕಿಂತ ಮುಂಚೆ ಯಾರೂ ಒಂದು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇ ಕೆ ವೈ ಸಿನ ಮಾಡಿಲ್ಲ, ಈ ಹತ್ತೊಂಬತ್ತನೇ ಕಂತಿನ ಹಣ ಪಡ್ಕೊಳ್ಬೇಕನ್ನೋರು ಇ ಕೆ ವೈ ಸಿನ ದಯವಿಟ್ಟು ಮಾಡಿಕೊಳ್ಳಿ. ಯಾಕೆ ಅಂತಂದರೆ ನೀವು ಇ ಕೆ ವೈ ಸಿನ ಮಾಡಿಲ್ಲ ಅಂತಂದರೆ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಜಮೆ ಆಗೋದಿಲ್ಲ ಸ್ನೇಹಿತರೆ. ಇದು ನೀವು ಗಮನ ಹರಿಸ್ಬೇಕಾಗುತ್ತೆ. ನೀವು ಇ ಕೆ ವೈ ಸಿ ಆಗಿದೆ ಅಥವಾ ಇಲ್ಲ ಅನ್ನೋದು ನೀವು ಈ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ವೆಬ್ಸೈಟ್ಗೆ ಬಂದು ನೀವು ಆಧಾರ್ ಕಾರ್ಡ್ ಕೊಡುವಂಥ ಮುಖಾಂತರ ನಿಮ್ಮ ಒಂದು ಸ್ಟೇಟಸನ್ನು ತಿಳ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇಲ್ಲಿ ರೈಟ್ ಸೈಡಲ್ಲಿ ಕಾಣಿಸ್ತಾ ಇದೆ ನೋಡಿ ಇ ಕೆ ವೈ ಸಿ ಅಂತ. ಇದರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಸಂಖ್ಯೆ ಹಾಕಿ ಏನು ಇ ಕೆ ವೈ ಸಿ ಆಗಿತ್ತು ಅಂತಂದರೆ E K Y C easy ಈ E K Y C already done ಅಂತ ಬರುತ್ತೆ. ಒಂದು ವೇಳೆ ಆಗಿಲ್ಲ ಅಂತಂದರೆ ಮತ್ತೆ ನೆಕ್ಸ್ಟ್ ನಿಮಗೆ O T P Aadhaar card ಸಂಖ್ಯೆ ಹಾಕಿ ಒ ಟಿ ಪಿನ ತೆಗೆದುಕೊಂಡು ಮೊಬೈಲ್ ಸಂಖ್ಯೆ ಹಾಕಿ ಒ ಟಿ ಪಿನ ತೆಗೆದುಕೊಂಡು ಈ ರೀತಿಯಾಗಿ ಸ್ಟೆಪ್ ಇದೆ. ನಾನು ವೀಡಿಯೋನ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ಮೊದಲು ಕೂಡ. ಇಲ್ಲಿ ಆಧಾರ್ ಸಂಖ್ಯೆ ಹಾಕ್ತಿರಲ್ಲ, ಇಲ್ಲಿ ಸರ್ಚ್ ಅಂತ ಕೊಟ್ಟರೆ ನೆಕ್ಸ್ಟ್ ಸ್ಟೆಪ್ ಓಪನ್ ಆಗುತ್ತೆ. ಕೆ ವೈ ಸಿ ಆಗಿತ್ತಂದರೆ ಇಲ್ಲಿ ತೋರಿಸುತ್ತೆ ಆಲ್ರೆಡಿ ಡನ್ ಅಂತ. ಒಂದು ವೇಳೆ ಆಗಿಲ್ಲ ಅಂತಂದರೆ ನಿಮಗೆ ಮುಂದೆ ಸ್ಟೆಪ್ಗಳು ಓಪನ್ ಆಗುತ್ತೆ. ಈ ರೀತಿ ನೀವು ತಿಳ್ಕೊ ಮಾಡ್ಕೊಳ್ಬೋದು. ಇಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಒಂದು ಬರುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನಿಮಗೆ ಗೊತ್ತಿದೆ, ಇದೇ ಫೆಬ್ರವರಿ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಬಿಹಾರ್ ಒಂದು ಪ್ರವಾಸ ಪ್ರವಾಸ ತೆರಳುತ್ತಿದ್ದಾರೆ ಪ್ರಧಾನಮಂತ್ರಿಯವರು ಮೋದಿಯವರು. ಹಾಗಾಗಿ ಈ ಬಿಹಾರ್ ಪ್ರವಾಸ ಕೈಗೊಳ್ಳುವ ಮುಖಾಂತರ ನಿಮ್ಮ ಒಂದು ಖಾತೆಗಳಿಗೆ ಅಂದರೆ ಭಾರತೀಯ ರೈತರ ಖಾತೆಗೆ ಎರಡು ಸಾವಿರ ರೂಪಾಯಿ ಬಿಡುಗಡೆ ಮಾಡುವಂಥ ಒಂದು ಸಾಧ್ಯತೆ ಇದೆ. ಇದೇ ಇಪ್ಪತ್ತ್ನಾಲ್ಕು ಅಂದರೆ ಫೆಬ್ರವರಿ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಒಂದು ಅಮೌಂಟ್ ಬಿಡುಗಡೆ ಮಾಡುವಂಥ ಒಂದು ನಿರೀಕ್ಷೆಯಲ್ಲಿ ಇದ್ದೇವೆ. ಯಾಕೆ ಅಂತಂದರೆ ಪ್ರವಾಸ ಹೋದಂಥ ಸಂದರ್ಭದಲ್ಲೇ ಹೋದಕ್ಕಂತೂ ಮಹಾರಾಷ್ಟ್ರದ ಮಹಾರಾಷ್ಟ್ರದಲ್ಲಿ ಹದಿನೆಂಟನೇ ಕಂತಿನ ಹಣ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಬಿಡುಗಡೆ ಮಾಡಿದರು, ಅದೇ ರೀತಿಯಾಗಿ ಈ ಬಾರಿ ಹತ್ತೊಂಬತ್ತನೇ ಕಂತು ಬಿಹಾರದಿಂದ ಒಂದು ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾರಿಗಾದರೂ ಗೊತ್ತಿದ್ದರೆ ನಿಮ್ಮ ನಿಮಗೂ ಕೂಡ ಒಂದು ಏನಾದರೂ ಮಾಹಿತಿ ಇತ್ತು ಅಂತಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಮಗೆ ತಿಳಿದಂಥ ಒಂದು ಮಾಹಿತಿನ ನಿಮಗೋಸ್ಕರ ತಿಳಿಸಿಕೊಟ್ಟಿದ್ದೇನೆ.
ಇಲ್ಲಿ ಇ ಕೆ ವೈ ಸಿ ಮಾಡ್ಕೊಳ್ಳೋದು ಪ್ರಮುಖವಾಗಿ ನಿಮ್ಗೆ ಗೊತ್ತಿರಬೇಕು. ಇ ಕೆ ವೈ ಸಿ ಮಾಡಿಲ್ಲ ಅಂತಂದ್ರೆ ನಿಮ್ಮ ಖಾತೆಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಈಗ ಆಲ್ರೆಡಿ ಹದಿನೆಂಟನೇ ಕಂತಿನ ಹಣ ಏನಾದರೂ ಬಂದಿಲ್ಲ ಅಂದರೆ ದಯವಿಟ್ಟು ಇ ಕೆ ವೈ ಸಿ ಆಗಿರಲಾರ್ದಕ್ಕೆ ನಿಮಗೆ ಕಂತು ಬಂದಿರಲ್ಲ ಹದಿನೆಂಟನೇ ಕಂತು. ದಯವಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. ನೋಡಿ, ಈ ಬಾರಿ ಕೂಡ ನೀವು ನಿರ್ಲಕ್ಷ್ಯ ಮಾಡಿದರೆ ಅದು ಹತ್ತೊಂಬತ್ತನೇ ಕಂತು ಕೂಡ ನಿಮ್ಮ ಖಾತೆ ಸೇರೋದಿಲ್ಲ ಸ್ನೇಹಿತರೆ. ದಯವಿಟ್ಟು ಕೆ ವೈ ಸಿ ಮಾಡ್ಕೊಳ್ಳಿ. ಹದಿನೆಂಟು ಕಂತು ಬಂದಿಲ್ಲ ಅಂದರೂ ಕೂಡ ಇದ್ರ ಜೊತೆಗೇ ಎರಡು ಕಂತು ನಿಮಗೆ ಜಮಾ ಆಗುತ್ತ ಆಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಒಂದು ವೀಡಿಯೋಗಳು ನಿಮ್ಗೆ ಬೇಕಾದಲ್ಲಿ ನೋಟಿಫಿಕೇಷನ್ ಬೆಲ್ ಮೇಲೆ ಆನ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you.